Hi friends, Jai Shriram ಎಲ್ಲರಿಗೂ. ಸೊ ಇವತ್ತಿನ ವಿಡಿಯೋ ಬಂದು ಎಲ್ಲರಿಗೂ ಗೊತ್ತಿದೆ. ಸೊ ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಂಥ ದಿನದಲ್ಲಿ ರಾಮನ ವಿಡಿಯೋನೇ ಹಾಕ್ತೀವಿ. ಸೊ ರಾಮನ ವಿಡಿಯೋ ಅಂದರೆ ನಮ್ಮೂರಲ್ಲಿ ಹೇಗಾಯಿತು ಮತ್ತು ನಾವು ನಮ್ಮ ಮನೇಲಿ ಯಾವ ಥರ ಆಚರಿಸಿದ್ವಿ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಸೊ ಫಸ್ಟ್ನೇದಾಗಿ ಮನೇಲಿ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಅದ್ರ ಜೊತೆ ಏನೇನು ಮಾಡಿದ್ವಿ ಅಂತ ನಾನು ಎಕ್ಸ್ಟ್ರಾ ಹೇಳ್ತೀನಿ. ಸೊ ಸಂಕಲ್ಪ ಮಾಡ್ಕೊಂಡ್ವಿ. ಸೊ ಅದಾದ ನಂತರ ರಾಮರಕ್ಷ ಸ್ತೋತ್ರ ಅಂತ ಬರುತ್ತೆ, ಅದಾಯಿತು. ಮತ್ತು ರಾಮ ಅಷ್ಟೋತ್ತರ, ಆಂಜನೇಯ ಅಷ್ಟೋತ್ತರ ಇದೆಲ್ಲದು ಆಯಿತು. ಮತ್ತು ಹನುಮಾನ್ ಚಾಲೀಸ್ ಆಯಿತು. ಈ ಎಲ್ಲವನ್ನು ಹೇಳಿ ಅದಾದ ನಂತರ ಅಂದರೆ ನೈವೇದ್ಯಕ್ಕೆ ಪ್ರಸಾದಗಳ ಇಡೋದು, ಆಮೇಲೆ ಪಾನಕ ಮತ್ತು ಕೋಸಂಬರಿ ಇಡೋದು, ಇದೆಲ್ಲ ಆಯಿತು. ಮತ್ತು ನಾವುಗಳೆಲ್ಲ ಪೂಜೆ ಮಾಡಿದ್ವಿ. ಸೊ ಇದಾದ ನಂತರ ನಮ್ಮ ಕೈಲಾದಷ್ಟು ಜನಗಳಿಗೆ ಪಾನಕ ಮತ್ತು ಪ್ರಸಾದನ ಹಂಚಿದ್ವಿ. ಸೊ ಈ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡಿದ್ದೀನಿ ಮತ್ತು ಇನ್ನೊಂದು ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ. So part one part two ಆಗುತ್ತೆ. ಸೊ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡ್ರಿ. ಮತ್ತು ನಮ್ಮೂರಿನ ದೇವಸ್ಥಾನದಲ್ಲಿ ಹೇಗೆ ಹೇಗೆಲ್ಲ ಆಯಿತು ಅಂತೇಳಿ ಐದು ದೀಪಗಳನ್ನ ಹಚ್ಚಬೇಕಿತ್ತು ಅಲ್ವಾ? ಸೊ ಆ ಐದು ದೀಪಗಳನ್ನು ಹಚ್ಚಿದ ಮೇಲೆ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತು. ಎಲ್ಲರೂ ಐದೈದು ಹಚ್ಚಿದ್ರಿಂದ ಓಡಾಡೋಕ್ಕೆ ಸಮೇತ ಜಾಗ ಇರಲಿಲ್ಲ, ಅಷ್ಟು ತುಂಬೋಗಿತ್ತು. ಸೊ ಎಲ್ಲ ಕಡೆನೂ ಹೀಗೆ ಇರುತ್ತೆ, sure, I am sure. So ಅದ್ರ ಜೊತೆಗೆ ರಂಗೋಲಿಲಿ ರಾಮನ ಬಿಡಿಸಿದ್ರು, ತುಂಬ ಚೆನ್ನಾಗಿತ್ತು. ಅದು ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ. ಸೊ ಅದಾದ ನಂತರ ಎಲ್ಲ ಕಡೆ ರಾಮಂಗೂ ಆಂಜನೇಯಂಗೂ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದ್ರ ಜೊತೆ ಎಲ್ಲರೂ ನಾವು ಇವತ್ತು ಶ್ರೀರಾಮ ನವಮಿ ಥರನೇ ಆಚರಿಸಿದ್ದೀವಿ. ಸೊ ಅಷ್ಟು ಸೆಲೆಬ್ರೇಟ್ ಮಾಡಿದ್ದೀವಿ. ನಿಮ್ಮೂರಲ್ಲೂ ಹೀಗೇನಾ, ಇನ್ನೇನಾದರೂ ವಿಶೇಷ ಇತ್ತಾ ಅಂತ ಹೇಳಿಬಿಟ್ಟು ಸೊ ಕಮೆಂಟ್ ಮಾಡಿ. ಹಾಗೆ ಅಯೋಧ್ಯೆಯಿಂದ ಬಂದಂತಹ ಅಕ್ಷತೆ ಸಮೇತ ಇಟ್ಟು ಪೂಜೆ ಮಾಡಿದ್ವಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾವು ಐದು ದೀಪಗಳನ್ನ ದೇವಸ್ಥಾನದ ಜೊತೆ ಮನೇಲೂ ಕೂಡ ಇಡಬೇಕಿತ್ತಲ್ವ. ಸೊ ಫಸ್ಟು ಐದು ದೀಪಗಳನ್ನು ಉತ್ತರಕ್ಕೆ ಪೂಜೆ ಮಾಡಿ, ನಂತರ ಎರಡು ತಲಬಾಗಿಲಿಗೆ, ಎರಡು ದೇವ್ರ ಮನೆಗೆ ಮತ್ತು ಒಂದು ತುಳಸಿ ಗಿಡಕ್ಕೆ ಹಚ್ಚಿ ಸೆಲೆಬ್ರೇಟ್ ಮಾಡಬೇಕಿತ್ತು. ಸೊ ತಪ್ಪದೆ ನೀವೆಲ್ಲರೂ ಕೂಡ ಮಾಡಿರ್ತೀರ. ಅದು ಅದಾದಮೇಲೆ ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥ ದೇವಸ್ಥಾನ ಹೊಸದಾಗಿ, ಅಂದರೆ ತ್ರೀ ಟು ಫೋರ್ ಇಯರ್ಸ್ ಆಗಿದೆ ಅಷ್ಟೇ ಇದು ಓಪನ್ ಆಗಿ. ಮುಂಚೆ ಆಂಜನೇಯ ಮಾತ್ರ ಇತ್ತು. ಸೊ ನಮ್ಮೂರಿಗೆ ಆಂಜನೇಯ ಜೊತೆ ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಸಮೇತ ಮತ್ತೆ ಬಂದಿದ್ದಾರೆ. ಸೊ ಇದು ಹೊಸ್ದಾಗಿ ಕನ್ಸ್ಟ್ರಕ್ಟ್ ಆಗಿರೋದು, ಅಂದರೆ ತ್ರೀ ಇಯರ್ಸ್ ಬ್ಯಾಕ್ದು. ಸೊ ನೋಡಿ, ಎಂಜಾಯ್ ಮಾಡಿ. ಸೊ ತುಂಬ thanks for watching. Jai Shriram.